सच्चिदानन्दरूपाय शिवाय ब्रह्मणे आनन्दमङ्गल कर्पूरनिराञ्जनं दर्शयामिरस्तु सज्जिदानन्दरूपाय शिवाय ब्रह्मणे नमः हिरण्यपात्रं मदोः पूर्णं ददाते मदुं एकदा ब्रह्मण उपहारते कलैवैतमानाः युत्सवलोकानां प्रकृतिं शास्त्रेवानांदाः पूर्णं ददा ते ದಾನ ಮಹಾದಾನ ಅಂತ ಹೇಳ್ತಾರೆ ಪ್ರತಿಯೊಬ್ರು ಕೂಡ ರಕ್ತದಾನ ಮಾಡಿ ಹಂಗೆ ನಾವು ಸತ್ತ ಮೇಲೆ ಎಲ್ಲಾ ವೇಸ್ಟ್ ಆಗ್ಬಿಡುತ್ತೆ ನಮ್ಮ ದೇಹದಲ್ಲಿ ಅಂಗಾಂಗಗಳು ಕೂಡ ವೇಸ್ಟ್ ಆಗುತ್ತೆ ಹಂಗಾಗಿ ಸಾಯೋಕ್ಕಿಂತ ಮುಂಚೆ ನಾಲ್ಕು ಜನಕ್ಕೆ ಉಪಯೋಗ ಆಗ್ಲಿ ಸತ್ತ ಮೇಲೆ ಕೂಡ ನಾಲ್ಕು ಜನಕ್ಕೆ ಉಪಯೋಗ ಆಗ್ಲಿ ಸೊ ದಯವಿಟ್ಟು ನಮ್ಮ ಅಂಗಾಂಗಗಳನ್ನ ಕಣ್ಣಾಗಿರ್ಬೋದು ಇನ್ನು ಅನೇಕ ನಮ್ಮ ದೇಹದಲ್ಲಿ ಯೂಸ್ ಆಗುವಂತ ಅಂಗಾಂಗ ಅಂಗಾಂಗಗಳನ್ನ ದಾನ ಮಾಡಿ ಪ್ರತಿಯೊಬ್ರು ಕೂಡ ತಪ್ಪದೆ ರಕ್ತದಾನ ಮಾಡಿ ಎಷ್ಟೋ ಜನ ಇವತ್ತು ಒಂದು ಬ್ಲಡ್ ರಕ್ತ ತಗೊಳ್ಬೇಕು ಅಂದ್ರೆ ಎಷ್ಟೋ ಜನಕ್ಕೆ ಈ ಸತ್ಯ ಗೊತ್ತಿಲ್ಲ ಸಾವಿರ ರೂಪಾಯಿ ಗಟ್ಟಲೆ ಎರಡು ಸಾವಿರ ಮೂರು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಗಟ್ಟಲೆ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಇದೆ ಸೊ ದಯವಿಟ್ಟು ಬಡ ಜನರಿಗೆ ಉಚಿತವಾಗಿ ಸಿಗಬೇಕು ಅಂದರೆ ನಾವೆಲ್ಲ ರಕ್ತದಾನವನ್ನು ಮಾಡಬೇಕು ಈ ಒಂದು ಪುಣ್ಯ ಕೆಲಸವನ್ನು ಅಣ್ಣವ್ರು ಮಾಡಿದರೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಯಾರೇ ಆಗಿರ್ಬೋದು ಯುವಕರಲ್ಲಿ ಒಂದು ಮನವಿ ರಕ್ತದಾನ ಮಹಾದಾನ ನೀವು ಕೂಡ ಸ್ಥಳೀಯ ಹಾಸ್ಪಿಟಲ್ಗಳಲ್ಲಿ ಅಥವಾ ಬ್ಲಡ್ ಕ್ಯಾಂಪ್ ನಡೆಯುವಂಥ ಜಾಗಗಳಲ್ಲಿ ದಯವಿಟ್ಟು ರಕ್ತದಾನ ಮಾಡಿ ಇವತ್ತು ಒಂದು ಆ ಅಂಗಡಿ ಉದ್ಘಾಟನೆಯ ಒಂದು ಅಂಗಡಿ ಉದ್ಘಾಟನೆ ಮಾಡ್ತಿದ್ರು ಕೂಡ ಅಲ್ಲಿ ಒಂದು ಪುಣ್ಯದ ಕೆಲಸ ಮಾಡ್ತಿದ್ರೆ ಹೋಗಂತ ನಿಮ್ಗೆ ನೋಡಿ ಎಷ್ಟೋ ಜನರಿಗೆ ನೊಂದಂತವರಿಗೆ ಒಂದು ಒಳ್ಳೆ ಕೆಲಸ ಆಗುತ್ತಿದೆ ಥ್ಯಾಂಕ್ ಯು ಅದು ಇವತ್ತು ಅಭಿನವ್ ಫ್ಯಾಷನ್ಸ್ ಅಂದ್ಬಿಟ್ಟು ಮುತ್ತನ್ನಲ್ಲೂರು ಕ್ರಾಸು ಧ್ವನ್ಸಂದ್ರ ಹತ್ರ ಬಟ್ಟೆ ಅಂಗಡಿ ಓಪನಿಂಗು ಆ್ಯಕ್ಚುಲಿ ಬ್ರ್ಯಾಂಡ್ ಕಿಂಗ್ ಅಂದ್ಬಿಟ್ಟು ಇವ್ರದ್ದೇ ಒಂದು ಅಂಗಡಿ ಓಪನ್ ಮಾಡಿಕೊಟ್ಟಿದೆ ಹತ್ತಿ ಬೆಲ್ಲಿ ಚೆನ್ನಾಗಿ ಓಡ್ದಂತೆ ಚೆನ್ನಾಗಾಗಲಿ ಪ್ರತಿಯೊಂದು ಯೂತ್ಸು ಈ ಥರ ಸ್ವಂತ ಅವ್ರ ಕಾಲ ಮೇಲೆ ನಿಂತು ಕೆಲಸ ಮಾಡಿದ್ರೆ ನಮ್ಮ ದೇಶದಲ್ಲಿ ಏನಂತರ ನಿರುದ್ಯೋಗ ಅನ್ನೋ ಪದಕ್ಕೆ ಜಾಗನೇ ಇರೋಲ್ಲ ಎಲ್ರೂ ಕಷ್ಟ ಬಿದ್ದರೆ ಫಲ ಅನ್ನೋದು ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ ಇಂಥ ಯೂತ್ಸ್ ನೋಡಿ ಕಲೀರಿ ಆಮೇಲೆ ಇವರು ಬಟ್ಟೆಗಳು ಅಷ್ಟೇ ತುಂಬ ಕ್ವಾಲಿಟಿಯಾಗಿ ಇದೆ ಆಮೇಲೆ ಕಾಂಬೋಗಳು ಕೊಡ್ತಾ ಇದಾರೆ ಕ್ವಾಂಟಿಟಿಗಾನ ಕ್ವಾಲಿಟಿ ನೀವು ಮೇಂಟೈನ್ ಮಾಡ್ತಾ ಇದ್ದಾರೆ ದಯವಿಟ್ಟು ಬಂದು ಬದ್ರಿ ಜೈ ಅಯ್ಯಕ ಲೋ ಅಷ್ಟೇ ಓಪನಿಂಗ್ ದಿನ ಅವತ್ತು ಎಷ್ಟು ಕೊಟ್ಟಿದ್ರಪ್ಪ ಇನ್ನೂರ ಒಂದು ಟಿ ಶರ್ಟ್ಸು ಒಂದು ರೂಪಾಯಿ ಹೆಂಗೆ ಕೊಟ್ರಂತೆ ಅದು ಒಂದು ರೂಪಾಯಿ ಏನಕ್ಕೆ ಅಂತಂದ್ರೆ ಒಂದು ಲೆಕ್ಕ ಇರಲಿ ಅಂತ ಅಂದ್ಬಿಟ್ಟು ಇಲ್ಲಿನೂ ಇವತ್ತು ಫ್ಯಾಷನ್ಸ್ ಫ್ಯಾಷನ್ಸಲ್ಲೂ ಇನ್ನೂರ ಒಂದು ಟಿ ಶರ್ಟ್ಸು ಫ್ರೀಯಾಗಿ ಆಗಿ ಕೊಡ್ತಾಯಿದ್ರೆ ಬಂದು ದಯವಿಟ್ಟು ತಗೊಳ್ತರು ಅದು ತಗೊಂಡು ಮತ್ತೆ ಬಾಯಿ ಮಾಡ್ಬಿಟ್ಟು ಹೋಗ್. ಕಡೆಯಿಂದ ನಮ್ಮ ಅಣ್ಣ 10 ಬೆಲೆಲಿ ಓಪನ್ ಮಾಡ್ಕೊಟ್ರೋ ಒಂದು ಅಂಗಡಿ ಬ್ರ್ಯಾಂಡಿಂಗ್ ಅಂಬಿಟೋ ತುಂಬಾ ಚೆನ್ನಾಗಿ ನಡೀತಿದೆ ಅದಕ್ಕೋಸ್ಕರ ನಮ್ಮ ಪ್ರೀತಿಯಿಂದ ಇನ್ನೊಂದ ಸಲ ಹಾಕಿದ್ರೆ ಅಣ್ಣ ಯಾವತ್ತು ಒಂದು ಮಾತು ಬರಲ್ಲ ಒಂದು ಮಾತಿಲ್ಲ. ಬಾಪಾ ಮಾಡ್ಕೊಳ್ತೀನಿ ನಿಮಗೆ. ಬнде ಫೋನ್ ಅಲ್ಲೇ ಅಟೆಂಡ್ ಮಾಡಿದ್ರು ಇವತ್ತು ಸ್ಟೇಟು ರೈಟ್ ಆಗಿ ಬಂದ್ರೋ. ತುಂಬಾ ಟ್ಯಾಂಕ್ಸ್ ಅಣ್ಣ ನೀವು ಮಾಡ್ಕೊಂಡಿದ್ದಾ. ಅಂಗಡಿ ಓಪನ್ ತುಂಬಾ ಚೆನ್ನಾಗಿ ಇದಿದೆ. ನಾಳೆ ನಿಮ್ಮ ನಿಮ್ಮ ಕೈವಾರ ಕೈ ಗುಣ ಸಕತ್ತಾಗಿದೆ. ಫ್ರೆಂಡ್ಸ್ ಅಭಿನವ ಫ್ಯಾಷನ್ ಕಡೆಯಿಂದ ಇವತ್ತು ಆಫರ್ ವರ್ತು ಸಂತೋಷ ಬಂದಿರೋದ್ರಿಂದ ಆಫರ್ ಕೊಡ್ತಾಯಿದ್ದೀರಿ ನಾವು ಇನ್ನೂರ ಒಂದು ಟಿ ಶರ್ಟ್ ಆಫರ್ ಕೊಡ್ತಾ ಇದ್ದೀರಿ ಹಾಗೇ ಮತ್ತು ಕಾಂಬೋ ಆಫರ್ ಬೇರೆ ಇದೆ ತ್ರಿಬಲ್ ನೈನ್ಗೆ ತ್ರೀ ಶರ್ಟ್ಸ್ ಇದೆ ತ್ರಿಬಲ್ ನೈನ್ಗೆ ತ್ರೀ ನೈಟ್ ಪ್ಯಾಂಟ್ ಇದೆ ತ್ರಿಬಲ್ ನೈನ್ಗೆ ತ್ರೀ ಟಿ ಶರ್ಟ್ಸ್ ಇದೆ ಕಾಂಬೋ ಆಫರೆಲ್ಲ ಸಿಗುತ್ತೆ ಬಂದು ಅಭಿನವ ಪ್ಯಾಷನ್ಗೆ ಒಂದು ಸರಿ ವಿಸಿಟ್ ಮಾಡಿ ವರ್ತುರ್ ಸಂತೋಷ ಅಣ್ಣವರು ನಮ್ಮ ತುಂಬ ಫೇವ್ರೇಟು ಅವರು ಯಾವುದೇ ಫಂಕ್ಷನ್ಗಾಗಲಿ ನಾವು ಹೋಗಿ ಕರೆದ್ರೆ ದಯವಿ ಬರೋದೇ ಇಲ್ಲ ಅಂತ ಹೇಳೋದಿಲ್ಲ ಆಯಿತು ಬರ್ತೀನಪ್ಪ ಬರ್ತೀನಪ್ಪ ಅಂತ ಸಹಕರಿಸ್ತಾರೆ ಅವರು ಯೂತ್ಗೆಲ್ಲ ಒಂಥರ ಮಾದರಿಯಾಗಿದ್ದಾರೆ ನಮ್ಗೆ ತುಂಬ ಖುಷಿ ಆಗ್ತದೆ ಅಭಿನವ್ ಫ್ಯಾಷನ್ ಅಣ್ಣ ತಮ್ಮ ಆಯ್ ಹೊರ್ತೂರ್ ಸಂದೇಶ್ ಅವರು ನಮ್ಮ ಅಭಿನವ್ ಫ್ಯಾಷನ್ನ ಒಳ್ಳೆ ಗ್ರ್ಯಾಂಡ್ ಓಪನಿಂಗ್ ತರ ಮಾಡಿಕೊಟ್ಟಿದ್ದಾರೆ ಬ್ರ್ಯಾಂಡಿಂಗ್ ಅನ್ನೋ ಶಾಪ್ ಬಂದಿರೋ ಅಣ್ಣ ಯೂತ್ಗೆಲ್ಲ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಅಣ್ಣ ಈ ತರ ಸಪೋರ್ಟ್ ಮಾಡೋದ್ರಿಂದ ಯೂತ್ಸ್ ಬೆಳೀತಾ ಇದಾರೆ ನಾವು ಬೆಳೀತಾ ಇರೋ ಸಂತೋಷ ಅಣ್ಣ ಅವರು ಆ ಹೆಣ್ಣವ್ರು ಬಂದೆ ಒಳ್ಳೆ ಸಪೋರ್ಟ್ ಮಾಡಿ ಆ ಹೆಸ್ರು ಹೇಳಿ ಬಂದು ಕಸ್ಟಮರ್ಸ್ ಎಲ್ಲ ತಗೊಂಡು ನಮ್ಮ ಅಂಗಡಿಯಲ್ಲಿ ಬಂದು ಕೇಳ್ತಾ ಇದ್ದಾರೆ ಇದೇ ತರ ಸಂತೋಷ ಸಂತೋಷಣ್ ಸಪೋರ್ಟ್ ಥ್ಯಾಂಕ್ಸ್ ಅಣ್ಣ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ಇವತ್ತು ವಿಶೇಷವಾಗಿ ಅಭಿನಯ ಪ್ಯಾಷನ್ ಬ್ರ್ಯಾಂಡ್ ಕಿಂಗ್ ಅನ್ನೋ ಒಂದು ಅಂಗಡಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾವು ನೋಡಿದ್ದೀವಿ ಎಷ್ಟೆಷ್ಟು ಸೆಲೆಬ್ರಿಟಿಗಳನ್ನ ಕರೆಯೋದನ್ನ ಬಟ್ ಆದರೆ ಒಬ್ಬ ಸಣ್ಣ ಸೇವಕನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಭಾಳ ಸಂತೋಷ ಆಯಿತು ಮೊದಲಿಂದಾಗಿ ನನ್ನನ್ನು ಈ ಒಂದು ಉದ್ಘಾಟನೆ ಕರೆದಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೆ ಈ ಒಂದು ಏರಿಯಾ ಭಾಗದಲ್ಲಿ ಯಾರೆಲ್ಲ ಇದ್ದೀರಾ ಅವರು ಅಂಗಡಿಗೆ ಒಂದು ಸತಿ ವಿಸಿಟ್ ಮಾಡಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನಾನು ಫಸ್ಟ್ ಬಂದ ತಕ್ಷಣ ಒಳಗಡೆ ವಿಸಿಟ್ ಆಗಿ ಒಳಗಡೆ ನೋಡಿದ ತಕ್ಷಣ ಒಳಗಡೆ ಎಲ್ಲ ನೋಡಿದೆ ತುಂಬ ವೆರೈಟಿ ಕಲೆಕ್ಷನ್ಗಳನ್ನ ಇಟ್ಟಿದ್ದಾರೆ ಸೊ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ ಕಾರಣ ಏನಂತ ಹೇಳಿದ್ರೆ ಇವರು ಬಿಗ್ನೆಸ್ ಜೊತೆಗೆ ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಕೊಡಬೇಕು ಸಮಾಜಕ್ಕೆ ನಮ್ಮ ಕೈಲಾದಂಥ ಸಹಾಯವನ್ನು ಮಾಡಬೇಕು ಅನಾಥಾಶ್ರಮಗಳಾಗಿರ್ಬೋದು ಇನ್ನೂ ಅನೇಕ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಈ ವ್ಯಾಪಾರದ ಜೊತೆಗೆ ನಮ್ಮ ಕೈಲಾದಂಥ ಸಹಾಯವನ್ನು ಇನ್ನೊಬ್ಬರಿಗೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಅಂಗಡಿಯನ್ನು ತೆರೆದಿದ್ದಾರೆ ಅವರಿಗೆ ನಿಮ್ಮ ಕೈಲಾದಷ್ಟು ಸಪೋರ್ಟು ಮಾಡಿ ಜೊತೆಗೆ ಇಲ್ಲಿ ಬಂದು ನೀವು ಬಟ್ಟೆ ಪರ್ಚೇಸ್ ಮಾಡೋದ್ರಿಂದ ಅದರಿಂದ ಎಲ್ಲೋ ಒಂದು ಭಾಗ ಎಲ್ಲೋ ଅನಾಥ ಊಟ ಇಲ್ಲದಿದವರಿಗೆ ಕಷ್ಟದಲ್ಲಿ ಇರುವಂತವರಿಗೆ ಸಹಾಯ ಮಾಡ್ತಾರೆ ಅಂತ ನಾನು ಹೇಳಕ್ ಇಷ್ಟ ಪಡ್ತೀನಿ ಫಿಫ್ಟೀನ್ 15 ಡೇಸ್ ಗೆ ಒಂದ ಜೊತೆ ಬಟ್ಟೆ ಫ್ರೀ ಇರ್ತದಣ್ಣ ಯಾರನ್ನ ಬರಲಿ 15 ಡೇಸ್ ಇಂತ ಒಂದು ಸುವರ್ಣ ಅವಕಾಶ ಇಲ್ಲ ಅದು ಸರಿಯಾ ಬ್ರ್ಯಾಂಡಿಂಗ್ ಅಲ್ಲ ಅದು ಯಾರೇ ಅಂಗವಿಕಲರಾಗಿರ್ಬೋದು ಅವ ದೂರ ಇದ್ರೆ ನಾನು ಈ ತರ ಮನೋಭಾವ ಎಷ್ಟು ಜನಗಿರುತ್ತೆ ಇವತ್ತು ನಾವು ಬೆಂಗಳೂರಲ್ಲಿ ಎಂತೆಂತ ಬ್ರಾಂಡ್ ಶೋರೂಮ್ ಗಳನ್ನು ನೋಡಬಹುದು ಯಾವುದೇ ಬ್ರಾಂಡ್ ಶೋರೂಮ್ ಹೋದ್ರು ಹೋದ್ರೂ ನಿಮ್ಮತ್ರ ಆಫರ್ಗಳನ್ನ ಕೊಟ್ಟು ನಿಮ್ಮ ಹತ್ರ ದುಬಾರಿ ದುಡ್ಡನ್ನೇ ಇಸ್ಕೊಂಡು ಆಫರ್ನ ಕೊಡ್ತಾರೆ ಹೊರ್ತು ಈ ರೀತಿ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳೋರು ತುಂಬ ಕಮ್ಮಿ ನಮ್ಮ ಅಭಿಯಣ್ಣವ್ರಿಗೆ ಒಳ್ಳೇದಾಗಲಿ ಅವ್ರ ಎಲ್ಲ ಸ್ನೇಹಿತರಿಗೂ ಒಳ್ಳೇದಾಗಲಿ ಆಮೇಲೆ ಮೇಯ್ನಾಗಿ ಎಲ್ಲರೂ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ದಯವಿಟ್ಟು ಇವರ ಅಂಗಡಿಗೆ ವಿಸಿಟ್ ಮಾಡಿ ದಯವಿಟ್ಟು ನೀವು ಬಟ್ಟೆಗಳನ್ನ ತೊಗೊಳೋದ್ರೆ ಇವ್ರ ಅಂಗಡಿಲೇ ತೊಗೊಳ್ಳಿ ಅಂತ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ನಂಗೆ ತುಂಬ ಇಷ್ಟ ಆಯಿತು ನಾನು ಒಂದು ಬಂದು ಬಟ್ಟೆ ಹೋಗ್ತೀನಿ ಥ್ಯಾಂಕ್ ಯು ಅಣ್ಣ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ಇವಾಗ ಹೇಳಿದ್ರೆ ಎರಡು ಬ್ರಾಂಚ್ ಇದೆ ಅಂತ ಈ ಥರ ನೂರು ಬ್ರಾಂಚ್ ಆಗಲಿ ಮೇನ್ ಇಂಥ ವ್ಯಕ್ತಿಗಳಿಗೆ ದೇವರು ಆಶೀರ್ವಾದ ಮಾಡಲಿ ಯಾಕಂದರೆ ಇನ್ನೂ ಅನೇಕ ಜನರಿಗೆ ಸಹಾಯ ಮಾಡೋಂಥ ಶಕ್ತಿ ಸಿಗುತ್ತೆ ಹಾಗೆ ಎಷ್ಟೋ ಜನ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತೆ ಥ್ಯಾಂಕ್ ಯು ಸೋ ಮಚ್ ಒಳ್ಳೆಯದಾಗಲಿ ನಮಸ್ಕಾರ ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಎಲ್ಲ ಯುವಕರಿಗೂ ಅಣ್ಣಂದಿಗೂ ಮುಖ್ಯವಾಗಿ ಇವರ ಫ್ಯಾಮಿಲಿ ಅವರಿಗೂ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ ಜೈ ಇನ್ ಜೈ ಕಂಟಕ ಮಾತೆ ಶನೇಶ್ವರ ಒಳ್ಳೇದು ಮಾಡಲಿ ನಮಸ್ಕಾರ ಜೈ ಜಯಸ್ವಾಮಿ ನಾವು ಫ್ಯಾಷನ್ ಬ್ರ್ಯಾಂಡ್ ಕಿಂಗ್ ಎರಡನೇ ಬ್ರಾಂಚ್ನಲ್ಲಿ ಇವತ್ತು ಅದ್ದೂರಿಯಾಗಿ ಪ್ರಾರಂಭಿಸಿದ್ದಾರೆ ನೀನು ಕೆಲವೇ ಕ್ಷಣ ಇದರಲ್ಲಿ ಕೆಲವೇ ಕ್ಷಣಗಳಲ್ಲಿ ನಮ್ಮ ಹಳ್ಳಿ ಕಾರ್ ಒಡೆಯ ಸಂತೋಷರವ್ರು ಬರ್ತಾ ಇದ್ದಾರೆ ಈ ಒಂದು ಬ್ರ್ಯಾಂ ಎರಡನೇ ಬ್ರಾಂಚ್ ಪ್ರಾರಂಭಿಸಿರುವ ಮಹಿತೇಶ್ವರ ಅಭಿನಂದನೆ ಇನ್ನೂ ಚೆನ್ನಾಗಿ ಬೆಳೀಲಿ ಆರ್ಥಿಕವಾಗಿ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವ್ರ ಲಾಭ ಅಂತ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಫ್ಯಾಷನ್ ಕಡೆಯಿಂದ ನಮ್ಮ ಫ್ಯಾಷನ್ ನಮ್ಮ ಅಂಗಡಿ ಓಪನ್ ಆಗಿ ಆರು ವರ್ಷ ಆಯಿತು ಅದಕ್ಕೋಸ್ಕರ ರೀರೇಷನ್ ಮಾಡಿದ್ದೀವಿ ಇನ್ಯ್ರೇಷನ್ಗೆ ತುಂಬ ಜನ ಬಂದಿದ್ದರು ಅವ್ರು ತುಂಬ ಧನ್ಯವಾದ ಹೇಳ್ತೀನಿ ಎಕ್ಸ್ಪೆಷಲಿ ನಮ್ಮ ವರ್ತ ಸಂದರ್ಶನ ಬಂದಿದ್ದರು ಆಮೇಲೆ ಯೋಗೇಶ್ ಬಂದಿದ್ದರು ಅವರು ತುಂಬ ಎಕ್ಸ್ಪೆಷಲಿ ಧನ್ಯವಾದ ಹೇಳ್ತೀನಿ ಅಶೋಕಣ್ಣ ಬಾಬಣ್ಣವ್ರಿಗೂ ತುಂಬ ಅಷ್ಟೇ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಎಲ್ಲ ಬಂದಿದ್ದು ಬಂದಿದ್ದ ಕಸ್ಟಮರ್ಗೂ ಅಷ್ಟೇ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಅಭಿನೋಫೇಶನ್ಗೆ ಬಂದು ಒಂದ್ಸಲ ವಿಸಿಟ್ ಮಾಡಿದ್ದು ತುಂಬ ಥ್ಯಾಂಕ್ಸು ಒಂದ್ಸಲ ವಿಸಿಟ್ ಮಾಡಿ ಬಟ್ಟೆ ನೋಡಿ ಆಲ್ಮೋಸ್ಟ್ ಆರು ವರ್ಷದಿಂದ ವಿಸಿಟ್ ಮಾಡಿದ್ದೀರಾ ತೊಗೊಂಡಿದ್ದೀರಾ ನಿಮ್ಮದು ರಿವ್ಯೂ ನಾನು ಮಾಡ್ತೀನಿ ಬಟ್ಟೆ ಹೆಂಗಿದೆ ಅಂದ್ಬಿಟ್ಟು ನೀವು ಕೊಟ್ಟಿದ್ದ ಆ ರೆಸ್ಪೆನ್ಸಿಂದಲೇ ನಾನು ಬ್ರ್ಯಾಂಡ್ಕಿಂಗ್ ಓಪನ್ ಆಗಿದ್ದು ಇಷ್ಟು ಓಪನ್ ಆಗಿದೆ ಇಷ್ಟು ಈ ಮಟ್ಟಕ್ಕೆ ನಾನು ಬರೋಕ್ಕೆ ಇಲ್ಲಿ ಈ ಸುತ್ತಮುತ್ತ ಹಳ್ಳಿಗಳಾಗಲಿ ಧ್ವಂಸಂದ್ರ ಆಗಲಿ ಸುಳ್ಳಕೋಂಟೆ ಆಗಲಿ ಇವೇ ಕಾರಣ ಇಲ್ಲಿರೋ ನಮ್ಮ ಸ್ನೇಹಿತರಾಗಲಿ ಆಗಲಿ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆಲ್ಲ ನಾನು ಧನ್ಯವಾದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಆಫರ್ಸು ಈ ವೀಕಲ್ಲಿ ಇವತ್ತು ನಾಳೆ ನಾಡಿದ್ದು ಸಾಟರ್ಡೆ ಸಂಡೇ ಮೂರು ಮೂರು ದಿವಸ ಆಫರ್ ಇರುತ್ತೆ ಆಫರ್ ಏನು ಅಂದರೆ ತೌಸಂಡ್ಗೆ ತ್ರೀ ಫೋರ್ ಶಾರ್ಟ್ಸ್ ಕೊಡ್ತಾಯಿದ್ದೀವಿ ತೌಸಂಡ್ಗೆ ಫೋರ್ ಟಿ ಶರ್ಟ್ ಕೊಡ್ತಾಯಿದ್ದೀವಿ ತೌಸಂಡ್ಗೆ ತ್ರೀ ಕಲರ್ ಟಿ ಶರ್ಟ್ ಇದ್ದೀವಿ ಮತ್ತು ತ್ರಿಬಲ್ ನೈನ್ಗೆ ಒಂದು ಪ್ಯಾಂಟ್ ಒಂದು ಶರ್ಟ್ ಕೊಡ್ತಾಯಿದ್ದೀವಿ ಈ ಒಂದು ಸ್ಮಾಲ್ ಆಫರು ಸ್ಮಾಲ್ ಆಫರ್ ಬಿಗ್ ಆಫರ್ ಅದು ಆಮೇಲೆ ಕೊರಿಯನ್ ಟಿ ಶರ್ಟು ಇನ್ನೂರ ಒಂದು ಈಗ ಇದ್ದೀವಿ ಈಗ ಕೊಡ್ತೀವಿ ಎಲ್ಲರಿಗೂ ನಮ್ಮ ಬೇಗ ಬಂದು ಗ್ರಾಫ್ ಮಾಡ್ಕೊಳ್ಳಿ ಈ ಆಫರ್ಸು ಮೂರು ದಿವಸ ಇರುತ್ತೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಬೇಗ ಬಂದು ಗ್ರಾಫ್ ಮಾಡ್ಕೊಳ್ಳಿ ಇನ್ನೂ ತುಂಬ ಆಫರ್ಸ್ ಬರ್ತಾ ಇರುತ್ತೆ ವೀಕ್ಲಿ ವೀಕ್ಲಿ ಯಾವಾಗಲೂ ಆಫರ್ಸ್ ಇರುತ್ತೆ ಮುಂದೆ ಈ ಆಫರ್ಸ್ಗೆ ಶಾಪ್ ವಿಸಿಟ್ ಮಾಡಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ ಅಬಿನೋ ಫ್ಯಾಷನ್ ಅನ್ಬಿಟ್ಟು ಅಭಿನೋ ಫ್ಯಾಷನ್ ಬ್ಯಾಂಡ್ ಕಿಂಗ್ ಅಂದ್ಬಿಟ್ಟು ಇನ್ನೊಂದು ಬ್ರ್ಯಾಂಡ್ಕಿಂಗ್ ಅಂದರೆ ಎರಡು ಅಕೌಂಟ್ ಯಾವ್ದಾದ್ರು ಫಾಲೋ ಮಾಡ್ಕೊಳ್ಳಿ ನಿಮ್ಗೆ ಹೊಸ ಹೊಸ ಆಫರ್ಸ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ತುಂಬ ಕಲೆಕ್ಷನ್ ತುಂಬ ಬರುತ್ತೆ ಕ್ವಾಲಿಟಿ ಅಷ್ಟೇ ಎನಿ ಕಾಸ್ಟ್ ಏನು ಪ್ರಾಬ್ಲಮ್ ಇದು ನಾನು ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಯಾವುದೂ ಒಂದು ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ ತುಂಬ ಚೆನ್ನಾಗಿದೆ ಒಂದು ಸಲ ವಿಸಿಟ್ ಮಾಡಿ ತೊಗೊಂಡೋಗಿ ಮತ್ತೆ ನಾವು ಆ ರಿವ್ಯೂ ನೀವೇ ಕೊಡ್ತೀರಾ ನನಗೆ ಬಂದು ಹಂಡ್ರೆಡ್ ಪರ್ಸೆಂಟ್ ಇವಾಗ ಆರು ವರ್ಷದಿಂದ ನಡೆಸಿರೋ ಈ ಅಂಗಡಿಗೆ ರಿವ್ಯೂ ನೀವೇ ಕೊಡ್ತೀರಾ ನಾನು ರಿವ್ಯೂ ಮಾಡಿ ನೆಕ್ಸ್ಟ್ ಒಂದು ಇದು ಮಾಡ್ತೀನಿ ಅದರಲ್ಲಿ ರಿವ್ಯೂಸಲ್ಲೇ ನೀವೇ ನೋಡ್ತೀರಾ ತುಂಬ ಥ್ಯಾಂಕ್ಸ್ ಎಲ್ಲರಿಗೂ ತುಂಬ ಹೃದಯಪೂರ್ವಕವಾಗಿ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ತುಂಬ ಥ್ಯಾಂಕ್ಸ್ ಆ ಬ್ಲಡ್ ಕ್ಯಾಂಪ್ ಆಯೋಜನೆ ಮಾಡಿದ್ವಿ ತುಂಬ ಜನ ಕೊಟ್ಟರು ತುಂಬ ಜನ ಕೊಟ್ಟರು ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಬ್ರ್ಯಾಂಡ್ ಕಿಂಗಲ್ಲಿ ಅಷ್ಟೇ ಇದೇ ಥರ ಒಂದು ಬ್ಲಡ್ ಕ್ಯಾಂಪ್ ಆಗೋ ಮತ್ತು ನೆಕ್ಸ್ಟ್ ಒಂದು ಇದು ಹೆಲ್ತ್ ಚೆಕಪ್ ಮಾಡಿಸ್ತಾ ಇದ್ದೀವಿ ಒಂದು ಆಯೋಜನೆ ಮಾಡ್ತೀವಿ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡ್ತೀವಿ ಬಂದು ಯಾರನ್ನ ಚೆಕಪ್ ಮಾಡ್ಕೊಳ್ಳಿ ಬ್ಲಡ್ ಕೊಡೋರು ಇದ್ದರೆ ಬಂದು ಬ್ಲಡ್ ಕೊಡಿ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ಕೊಟ್ಟವ್ರಿಗೆ ತುಂಬ ಥ್ಯಾಂಕ್ಸು ಅಭಿನವ್ ಫ್ಯಾಷನ್ಗೆ ವಿಸಿಟ್ ಮಾಡಿದಕ್ಕೆ ಧನ್ಯವಾದಗಳು ಅಭಿನವ್ ಫ್ಯಾಷನ್ಗೆ ವಿಸಿಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಎಲ್ಲರಿಗೂ ಒಳ್ಳೇದಾಗಲಿ ಇವತ್ತು ಯತೀಶ್ ಅವರು ಅಭಿನವ ಫ್ಯಾಷನ್ನ ರೀ ಓಪನ್ ಮಾಡಿದ್ದಾರೆ ಅವನಿಗೆ ಸಪೋರ್ಟ್ ಮಾಡಿ ಅವನಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಭಗವಂತ ಇದೇ ತರ ಎಲ್ಲರೂ ಹುಡುಗರು ಯುವಕರು ಅವನ ಸಪೋರ್ಟ್ ಮಾಡಿ ಅವನ ಪೇಜ್ನ ಫಾಲೋ ಮಾಡ್ರಿ ಇನ್ಸ್ಟಾಗ್ರಾಮ್ ಅಲ್ಲಿ ಬಿಟ್ಟಿದ್ದಾನೆ ಆ ಪೇಜ್ನ ಫಾಲೋ ಮಾಡ್ರಿ ಅವನ್ನ ಬೆಳೆಸಿ ಹುಡುಗರ ಯುವತನ ಬೆಳೆಸಿ ಕಷ್ಟ ಬಿಡೋರನ್ನ ಮುಂದಕ್ಕೆ ತರಕ್ಕೆ ಪ್ರಯತ್ನ ಮಾಡ್ರಿ ನೀವು ಹೋಗಬೇಕು ಅವನೇ ಅಂತಲ್ಲ ನೀವು ನಿಮ್ ಕೈಲಾದಷ್ಟು ಏನೋ ಕೆಲಸ ಮಾಡ್ಕೊಡ್ರಿ ಆ ನಿಮ್ಮ ತಂದೆ ತಾಯಿಗೆ ಮಾದರಿಯಾಗಿ ಮಗನ ಇರಬೇಕು ಅದರಿಂದ ಈ ಅಭಿನವ ಫ್ಯಾಷನ್ ಅಭಿವೃದ್ಧಿ ಮಾಡೋದಕ್ಕೆ ಜವಾಬ್ದಾರಿ ನಿಮ್ದು ಯಾರಿಗೆ ಯುವಕರದು ಆ ಬಟ್ಟೆ ಏನಿದೆಯಾ ಬಂದು ನೋಡಿ ತಗೋದು ಆಫರ್ ಗಳು ತುಂಬಾ ತುಂಬಾ ಆಫರ್ ಬಿಡ್ತಾನೆ ಈ ಎತ್ತಿ ಬೆಲೆ ಅಂತ ಅಂತಾಗಿದೆ ಅದರಲ್ಲಿ ತುಂಬಾ ತುಂಬಾ ಆಫರ್ಗಳು ಬಿಡ್ತಾನೆ ಇದನ್ನು ಬಿಡೋಕೆ ಪ್ರಯತ್ನ ಮಾಡ್ತಾವನೆ ಅವನ್ನ ಬೆಳೆಸಲಿ ನಮ್ಮ ಯುವತರನ್ನ ಬೆಳೆಸಿ ಇಷ್ಟೇ ಹೇಳಕ್ ಎಲ್ಲರಿಗೂ ಒಳ್ಳೆಯದಾಗಿ ಜೈ ಜೈ ಕರ್ನಾಟಕ ಮಾತೆ ಮಾದೇಶ್ವರ ಹುಗೆ